ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ನಿಮ್ಮ ಕೂದಲು ದಟ್ಟವಾಗಿ ದಪ್ಪವಾಗಿ ಬರಬೇಕು, ಆಮೇಲೆ ಉದ್ದವಾಗಬೇಕು, ಆಮೇಲೆ ಕೂದಲು ಶೈನಿಂಗ್ ಆಗಬೇಕು. ಅದಕ್ಕಾಗಿ ಒಂದು ನಾನು ಹೋಮ್ ರೆಮಿಡಿ ತಿಳಿಸ್ತೇನೆ. ಇದನ್ನು ನೀವು ಹೇರ್ಸ್ಗೆ ಸ್ಪ್ರೇ ಮಾಡಿಕೊಂಡ್ರೆ ಸಾಕು, ಇದನ್ನೇನು ಅಪ್ಲೈ ಮಾಡ್ಕೋದು ಬೇಕಾಗಿಲ್ಲ. ನೀವು ಹೇರ್ಸ್ಗೆ ರೂಟ್ಗೆ ಎಲ್ಲ ಅಪ್ಲೈ ಹೇ ಸ್ಪ್ರೇ ಮಾಡ್ಕೊಂಬಿಟ್ರೆ ಇದು ವಾಟರ್ನ ತಯಾರು ಮಾಡೋದು ಹೇಳ್ತೀನಿ. ಇದನ್ನು ನೀವು ಸ್ಪ್ರೇ ಮಾಡಿಕೊಂಡು ಒನ್ ಅವರ್ ಅಥವಾ ಟೂ ಅವರ್ ಬಿಟ್ಟರು ಆಗುತ್ತೆ, ಅಥವಾ ರಾತ್ರಿ ನೀವು ಹಚ್ಕೊಂಡ್ಬಿಟ್ಟು ಬೆಳಗ್ಗೆವರೆಗೂ ಬಿಟ್ಟು ತಲೆ ತಲೆ ಸ್ನಾನ ಮಾಡ್ಬೋದು. ಅದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಆದರೆ ಇದನ್ನು ನೀವು ಅಪ್ಲೈ ಮಾಡಿ ನೋಡ್ರಿ, ಗ್ಯಾರಂಟಿ ಹೇಳ್ತೀನಿ, ಅಷ್ಟು ಗ್ಯಾ ಎಫೆಕ್ಟಿವ್ ಇದು ಹೇರ್ ಹೇರ್ಗೋಸ್ಕರ. ಇವಾಗ ಇದಕ್ಕೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ಫಸ್ಟು ಒಂದು ಏನಂದರೆ, ಒಂದು ಜ ಬಟ್ಲಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಮೆಂತಿ ಕಾಳು ಹಾಕಿ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ನೆನೆಯೋಕೆ ಇಟ್ಬಿಡಿ. ಅದನ್ನು ರಾತ್ರಿ ಒಂದು ಅಟ್ಲೀಸ್ಟ್ ಒಂದು ಎಂಟು ಅವರ್ ಆದರೂ ನೆನಿಬೇಕು ಅದು ಮೆಂತಿ ಕಾಳು. ಅದ್ರದ್ದು ಅಂಶನ ನೀರಲ್ಲಿ ಬಿಡಬೇಕು, ಆ ಥರ ಆಗಬೇಕು. ಅಂದರೆ ಎಂಟು ತಾಸಾರು ನೀರಲ್ಲಿ ನೆನೆಸಿದರೆ ಅದು ರಾತ್ರಿ ಒಂದು ಕೆಲಸ ಮಾಡಿಬಿಡ್ಬೇಕು, ನೈಟನ್ನು ನೆನೆ ಹಾಕ್ಬಿಡಿ, ಬೆಳಗ್ಗೆ ಇದನ್ನು ರೆಡಿ ಮಾಡ್ಕೋಬೋದು. ರಾತ್ರಿ ಓವರ್ ನೈಟ್ ನೀವು ಫುಲ್ ನೆನೆ ಹಾಕಿಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಅದ್ರ ಜೊತೆ ಏನು ಮಿಕ್ಸ್ ಮಾಡಬೇಕಂದ್ರೆ ಅಲೋವೆರಾ ಜೆಲ್. ಅಲೋವೆರಾ ಜೆಲ್ನ ಮಿಕ್ಸಿಗೆ ಹಾಕ್ಕೊಂಬಿಡಿ. ಈಗ ಎಲೆಗಳು ಇದ್ದರೆ ಓಕೆ, ಎಲೆಗಳು ಇದ್ರೂ ಓಕೆ, ನಿಮ್ಮ ಮನೆಯಲ್ಲಿ ಒಂದು ಎಲೆ ಇದ್ದರೂ ಆಯಿತು. ಅದರ ಸೈಡ್ದಿದೆ ಮುಳ್ಳದ್ದು, ಅದನ್ನು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡ್ರು ಆಮೇಲೆ ಅದರಲ್ಲಿರೋ ಜೆಲ್ನ ತಕ್ಕೊಂಬಿಡಿ. ಮಧ್ಯಭಾಗ ತೆಗೆದ್ಬಿಟ್ಟು ನೀಟಾಗಿ ಜೆಲ್ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ಹಾಕಿ ಅದ್ರ ಜೊತೆನೇ ಇದು ಸ್ಪ್ರೇ ಮಾಡಿ ಇದು ನೆನೆಸಿಟ್ಟಿರ್ತಿರಲ್ಲ ನೀರನ್ನ ಮೆಂತಿ ಕಾಳು, ಆ ನೀರನ್ನು ಬಸಿದ್ಬಿಟ್ಟು ನೀರು ಮಾತ್ರ ಹಾಕ್ಕೊಂಬಿಡಿ, ಅಷ್ಟೇ ಸಾಕು. ಮೆಂತಿ ಕಾಳೇನು ಹಾಕೋ ಅವಶ್ಯಕತೆ ಇಲ್ಲ. ಆ ಮೆಂತಿ ಕಾಳನ್ನು ನೀವು ಸಪ್ರೇಟಾಗಿ ನಾನು ಮತ್ತೆ ಬೇರೆ ಏನು ಮಾಡ್ಬೇಕಂತ ಹೇಳ್ತೀನಿ. ಇವಾಗ ಇದನ್ನು ನೀರನ್ನು ಅದಕ್ಕೆ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಕೊಂಬಿಡಿ. ರುಬ್ಕೊಂಡಾದಮೇಲೆ ಒಂದು ಫಿಲ್ಟ್ರಲ್ಲಿ ನೀವು ಸೋಸ್ಕೊಂಬಿಡಿ. ಸೋಸ್ಕೊಂಬಿಟ್ಟು ನೀರಿನ ಬಾ ಒಂದು ಸ್ಪ್ರೇ ಬಾಟ್ಲ್ ಇರುತ್ತಲ್ಲ, ಆ ಸ್ಪ್ರೇ ಬಾಟಲೇ ಹಾಕ್ಕೊಂಬಿಟ್ಟು ನೀವು ಈ ಎಲ್ಲ ತಲೆಗೆ ಎಲ್ಲ ನೀಟಾಗಿ ರೂಟಿಗೆ ಫುಲ್ ಬುಡಕ್ಕೆಲ್ಲ ನೀವು ಸ್ಪ್ರೇ ಮಾಡ್ಕೋಬೇಕು. ಸುಮ್ಮನೆ ಮೇಲೆ ಮೇಲೆ ಮಾಡ್ಕೋಬೇಡಿ, ನೀಟಾಗಿ ಸ್ಪ್ರೇ ಮಾಡ್ಕೊಂಬಿಡಿ ಕ್ಲೀನಾಗಿ. ಎಲ್ಲ ಕೂದಲಕ್ಕೂ ಸಮೇತ ಮಾಡ್ಕೊಳ್ಳಿ. ಕೂದಲಕ್ಕೂ ನೀವು ಹಚ್ಕೊಳ್ಳೋದ್ರಿಂದ ಶೈನಿಂಗ್ ಆಗ್ತದೆ, ಮೆಂತಿ ಕಾಳದೆಲ್ಲ ಶೈನಿಂಗ್ ಆಗ್ತದೆ, ಆಮೇಲೆ ನಿಮ್ಮದು ರೂಟ್ ಗಟ್ಟಿ ಆಗ್ತದೆ, ಆಮೇಲೆ ಹೇರ್ಸ್ ಗ್ರೋ ಆಗ್ತದೆ. ಹೀಗಾಗಿ ಅದಕ್ಕೋಸ್ಕರ ನಾ ಇವೆಲ್ಲ ಪೂರ್ತಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಅಥವಾ ಟೂ ಅವರ್ಸ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ಇಲ್ಲ ಅಂದರೆ ರಾತ್ರಿಯೇ ಅಪ್ಲೈ ಮಾಡ್ಕೊಂಬಿಟ್ಟು ಹಚ್ಕೊಂಬಿಟ್ಟು ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಮಾಡ್ಬೋದು. ಈ ಥರ ನೀವು ಮಾಡೋದ್ರಿಂದ ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ನೀವು ಹಚ್ಕೊಂಬಿಟ್ಟು ತಲೆ ಸ್ನಾನ ಮಾಡಿ ನೋಡಿ, ನಿಮ್ಮ ಕೂದಲು ಹೆಂಗೆ ದಪ್ಪವಾಗ್ತದೆ, ದಟ್ಟವಾಗ್ತದೆ, ಆಮೇಲೆ ಶೈನಿಂಗಾಗಿ ಒಂಥರ ರೇಷ್ಮೆ ಇರುತ್ತಲ್ಲ ಆ ಥರ ಮಿಂಚುತ್ತಾವೆ. ನೋಡಿ, ಟ್ರೈ ಮಾಡಿ ನೋಡಿ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿರಿ. ಆಮೇಲೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.